Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಷ್ಟ ಇದೆ, ಖಂಡಿತವಾಗ್ಲೂ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಈ ಒಂದು ವಿಡಿಯೋದ ನಂತರ ಇನ್ನೊಂದು ಏನಂತ ಅಂದ್ರೆ, ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಗೋಸ್ಕರ ಒಂದೊಳ್ಳೆ ಕ್ಲಿನಿಕ್ನ ವಿಸಿಟ್ ಮಾಡಬೇಕು, ಒಂದೊಳ್ಳೆ ಕ್ಲಿನಿಕ್ ಅಲ್ಲಿ ನಮ್ಗೆ ಟ್ರೀಟ್ಮೆಂಟ್ ಬೇಕು ಅಂತ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಎಲ್ಲಾ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ಸ್, ಹೇರ್ ಟ್ರೀಟ್ಮೆಂಟ್ಸ್ ಗಳಿದೆ. ಸೊ ನಿಮ್ಮ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗಿದೆ, ಟ್ಯಾನ್ ಆಗಿದೆ, ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಅಥವಾ ನಿಮ್ಮ ಸ್ಕಿನ್ ಅಲ್ಲಿ ತುಂಬಾನೇ ಬಂಗು ಇದೆ ಅಂತ ಅಂದ್ರೂ ಕೂಡ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಸೊ ಜಸ್ಟ್ ನೀವು ಒಂದು ಟ್ರೀಟ್ಮೆಂಟ್ಗೆ ಮತ್ತೆ ಮೆಡಿಸಿನ್ಗೆ ನೀವು ಪೇ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, ಸೊ ಯೂಟ್ಯೂಬ್ ಕಡೆಯಿಂದ ನೀವು ಬರ್ತಾ ಇದ್ರ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಸೊ ನಮ್ಮೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ಮೇಲೆ ಅಂತ ಹೇಳುತ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ನಮ್ಗೆ ಆಲ್ರೆಡಿ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಇದೀವಿ. ಸೊ ಈ ಒಂದು ದಿನದಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇರುವಂತಹ ಒಂದು ಪ್ರಾಬ್ಲಮ್ಸ್ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೀತಿದೆ, ಜಗಳ ನಡೀತಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಯಾವಾಗ ಹೀಲ್ ಆಗುತ್ತೆ, ಯಾವಾಗ ನಿಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲಾ ಮನಸ್ತಾಪಗಳು ಸರಿ, ಹಾಗೆ ನಿಮ್ಮ ವ್ಯಕ್ತಿಗಳ ನಿಮ್ಮ ವ್ಯಕ್ತಿಗೆ ಯಾವ ರೀತಿಯ ಒಂದು ಅಭಿಪ್ರಾಯಗಳು ನಿಮ್ಮ ಮೇಲೆ ಮೂಡಬಹುದು ಅನ್ನೋದ್ರ ಬಗ್ಗೆ ಇರುತ್ತೆ. ಇದೊಂದು ಜನರಲ್ Love Reading. ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಮದ್ವೆ ಆಗಿರೋರ್ಗು ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇರುವಂತಹ ಎಲ್ಲಾ ಪ್ರಾಬ್ಲಮ್ಸ್ಗಳು ದೂರ ಆಗಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ದೂರ ಆಗಿ ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತಾ, ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿಗೆ ಯಾವ ರೀತಿಯ ಒಪಿನಿಯನ್ಗಳು ಬರಬಹುದು, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So devil ಇದೆ, Hermit, we have Page of Pentacles, Lovers card ಇದೆ, ಓಕೆ, ಸನ್ ಇದೆ, and the bottom of the card Six of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ bottom of the card, and we have Sun card, and we have Lovers and Page of Pentacles ಹರ್ಮಿಟ್ ಇದೆ, ಮತ್ತೆ ಡೆವಿಲ್ ಕಾರ್ಡ್ ಇದೆ. ಸೊ ಇಷ್ಟು ಕಾರ್ಡ್ಸ್ಗಳು ನಿಮಗಾಗಿ ರೀಡಿಂಗ್ ಅಲ್ಲಿ ಬಂದಿದೆ. ಸೊ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ there is definitely negatives ಅಂತೂ ಇದ್ದೇ ಇದೆ. ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬಹುದು, ಜಗಳ ಆಗ್ತಿರ್ಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಅನಾವಶ್ಯಕವಾಗಿ ತುಂಬಾನೇ ಈವಿಲ್ ಐಸ್ಗಳು ಕೂಡ ಇದೆ ಅಂತ ನಾನು ಬರ್ತಾ ಇದೆ. ಸೊ ಡೆವಿಲ್ ಇರೋದ್ರಿಂದ ನಿಮ್ಮ ಸುತ್ತಮುತ್ತ ತುಂಬಾನೇ ಟಾಕ್ಸಿಕ್ ವ್ಯಕ್ತಿಗಳಿದ್ದಾರೆ, ಅಥವಾ ಅವ್ರಗಳಿಂದ ನಿಮ್ಮ ರಿಲೇಶನ್ಶಿಪ್ಗೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಿದೆ, ದೃಷ್ಟಿ ಆಗ್ತಾ ಇದೆ, ಈವಿಲ್ ಐಸ್ ಆಗ್ತಾ ಇದೆ. ಈ ಒಂದು ನೆಗೆಟಿವಿಟಿಯಿಂದಾನೇ ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಜಗಳ, ಕೋಪ, ಮತ್ತೆ ನಿಮ್ಮ ವ್ಯಕ್ತಿ ಏನೇ ಹೇಳಕ್ ಹೋದ್ರು ನಿಮಗದು ಇಷ್ಟ ಆಗ್ತಾ ಇಲ್ಲ, ಅಥವಾ ನಿಮ್ಮ ವ್ಯಕ್ತಿ ಏನಾದ್ರೂ ಸೈಲೆಂಟ್ ಆಗಿದ್ರು ತಪ್ಪು, ಕುಶ ಮಾತಾಡಿದ್ರು ತಪ್ಪು, ಈ ರೀತಿ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಜಗಳಗಳು ನಡೀತಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಿದೆ because of negativity. So ನಿಮ್ಮ ಸುತ್ತಮುತ್ತ ಇರುವಂತಹ ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಆ ಒಂದು ವ್ಯಕ್ತಿಗಳ ಕಣ್ಣು ಬಿದ್ದಿರೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಸೊ ನಿಮಗೆ ಅನಿಸ್ತಾ ಇದೆ ನನ್ನ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಗಳಿರ್ಲಿಲ್ಲ, ಬಟ್ ಇವಾಗ ನಮ್ಮಿಬ್ರಿಗೂ ಒಬ್ರಿಗೊಬ್ರು ನೋಡಿದ್ರೆ ಜಗಳ ಆಗ್ತಿದೆ, ಸುಮ್ಮನೆ ಇದ್ರೂ ಕೂಡ ನಾವಿಬ್ರು ತುಂಬಾನೇ ಕೂಗಾಡ್ಕೋತಾ ಇದೀವಿ. ಸೊ ಎಲ್ಲೋ ಒಂದ್ ಕಡೆ ನಿಮ್ಗೆ ಫೀಲ್ ಆಗ್ತಿದೆ ಸಮಥಿಂಗ್ is wrong ಅಂತ. ಸೊ ತುಂಬಾನೇ ಜೆಲಸ್ ವ್ಯಕ್ತಿಗಳು ಇದ್ದಾರೆ. ಸೊ ಅವ್ರುಗಳಿಂದ ನಿಮಗೆ ತುಂಬಾನೇ ನೆಗೆಟಿವಿಟಿ ಇರೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ತುಂಬಾ ಜಗಳ ಆಗ್ತಾ ಇದೆ. ಸೊ ತುಂಬಾ ಯಾವ ರೀತಿನಲ್ಲಿ ಅಂತ ಅಂದ್ರೆ ಒಬ್ರಿಗೊಬ್ರು ಮುಖ ನೋಡೋಕ್ಕೂ ಕೆಲವೊಂದ್ಸತಿ ನಿಮ್ಗೆ ಅಸಹ್ಯ ಬರುತ್ತೆ, ಆ ರೀತಿನಲ್ಲಿ ಜಗಳ ಆಗ್ತಾ ಇದೆ. ಎಲ್ಲಾ ನೆಗೆಟಿವಿಟಿಯಿಂದ ಮುಂದೆ ಬರುವಂತಹ ದಿನಗಳಲ್ಲಿ there is an healing. So ಖಂಡಿತವಾಗ್ಲೂ ಇದರಿಂದ ನೀವು ಆಚೆಗೆ ಬರ್ತೀರಾ, ಹೀಲ್ ಆಗುತ್ತೆ ನಿಮ್ಮ ಕನೆಕ್ಷನ್ ಅಂತ ಹೇಳ್ತೀನಿ. So because we have sun card, so sun ಬರೋದೇ ಕತ್ತಲೆ ಆದ ನಂತರ ಅಲ್ವಾ. ಸೊ ನಿಮ್ಮ ಜೀವನದಲ್ಲಿ ಏನಿವಾಗ ನೆಗೆಟಿವಿಟಿ ಇದೆ, ಈ ನೆಗೆಟಿವಿಟಿಯಿಂದ ದೂರ ಆದ್ಮೇಲೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನ್ಯೂ ಬಿಗಿನಿಂಗ್ ಆಗುತ್ತೆ, ಹೊಸ ಚಾಪ್ಟರ್ ಓಪನ್ ಆಗುತ್ತೆ. ಒಂದು ಹೀಲಿಂಗ್ ಆದ ನಂತರ ಖಂಡಿತವಾಗ್ಲೂ there is an happiness ಅಂತ ನಾನು ಹೇಳ್ತೀನಿ. ಸೊ I think ನೀವು ಈ ಒಂದು ಸಿಚುಯೇಷನ್ ಅಲ್ಲಿ ಇದ್ದೀರಾ ಅಂದ್ರೆ have patience ಅಂತ ಹೇಳ್ಬಹುದು. ಸೊ ತಾಳ್ಮೆಯಿಂದ ಇರಿ. ಸೊ ಎಷ್ಟು ತಾಳ್ಮೆಯಿಂದ ಇರ್ತೀರ ನಿಮ್ಮ ಕನೆಕ್ಷನ್ಗೆ ಅಷ್ಟು ಒಳ್ಳೇದಾಗತ್ತೆ. ಸೊ ಖಂಡಿತವಾಗ್ಲೂ ನ್ಯೂ ಬಿಗಿನಿಂಗ್ ಆಗುತ್ತೆ, ಹೊಸ ಚಾಪ್ಟರ್ ಓಪನ್ ಆಗುತ್ತೆ, ಮತ್ತೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇರುವಂತ ಎಲ್ಲಾ ಟಾಕ್ಸಿಸಿಟಿ, ನೆಗೆಟಿವಿಟಿ ಎಲ್ಲಾನು ಕೂಡ ರಿಮೂವ್ ಆಗಿ ಸೊ ಖಂಡಿತವಾಗ್ಲೂ ನಿಮ್ಮಿಬ್ರ ಮಧ್ಯ ಹ್ಯಾಪಿನೆಸ್ ಸೃಷ್ಟಿ ಆಗುತ್ತೆ ಅಂತ ಹೇಳ್ಬೋದು. ಸೊ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ, ನಾನು ನನ್ನ ವ್ಯಕ್ತಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಬೇಕು, ತುಂಬಾ ಲಾಂಗ್ ಟೈಮ್ ಇಂದ ನೀವಿಬ್ರು ಸರಿಯಾಗಿ ಮೀಟ್ ಮಾಡಕ್ ಆಗ್ತಾ ಇಲ್ಲ, ಮಾತಾಡೋದಿಕ್ ಆಗ್ತಾ ಇಲ್ಲ, ಎಷ್ಟೇ ಏನೇ ಮಾತುಕತೆ ಆದ್ರೂ there is an conflict, ತುಂಬಾ ಕಾನ್ಫ್ಲಿಕ್ಟ್ಸ್ ಆಗ್ತಿದೆ ನಿಮ್ಮಿಬ್ರು ಮಧ್ಯೆ ಅಂದ್ರೆ this is the signal where ನೀವು ತಾಳ್ಮೆನ ಕಳ್ಕೋಬಾರ್ದು ಅಂತ. So you have to control your emotions ಅಂತ ನಾನು ಹೇಳ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಮಿಬ್ರ ಮಧ್ಯೆ ಇರುವಂತ ಎಲ್ಲಾ ವ್ಯತ್ಯಾಸಗಳು, ಎಲ್ಲಾ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಏನು ಅಂತ ಅಂದ್ರೆ ಪೇಷನ್ಸ್. ಸೊ ಕಂಟ್ರೋಲ್ ಮಾಡ್ಕೊಳ್ಳೋದು, ನಿಮ್ಮ ಆಂಗರ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಎಲ್ಲಾನು ನೀವು ಮಾಡ್ಬೇಕಾಗತ್ತೆ. ಸೊ ಖಂಡಿತವಾಗ್ಲೂ ಸನ್ ಇರೋದ್ರಿಂದ ನಿಮ್ಮ ಜೀವನ ಏನ್ ಕತ್ತಲೆ ಕತ್ತಲೆ ಆಗಿದೆ, ಬೆಳಕು ಬರುವಂತ ಸಮಯ ಇದೆ, ಬೆಳಕು ಆಗತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತೀನಿ. ಸೊ ಹ್ಯಾಪಿನೆಸ್ ಬರುತ್ತೆ, ನಿಮ್ಮಿಬ್ರ ಮಧ್ಯ ಮೊದ್ಲೇ ಇರುವಂತಹ ರೊಮ್ಯಾನ್ಸ್ ಬರುತ್ತೆ, ಖುಷಿ ಸಿಗತ್ತೆ ಅಂಡ್ ಜಾಲಿನೆಸ್ ಸಿಗತ್ತೆ. ಸೊ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ, ನಾವಿಬ್ರು ಕಿತ್ತಾಡೋದೇ ಆಗೋಯ್ತು, ನಮ್ದೇ ಆದಂತ ಒಂದು ಪ್ರೈವೇಸಿ ಟೈಮ್ ಅಂತ ನಾವು ಸ್ಪೆಂಡ್ ಮಾಡಕ್ ಆಗ್ತಿಲ್ಲ ಅಂತ. ಸೊ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಕನೆಕ್ಷನ್ ಹೀಲ್ ಆಗಿ there is an proper commitment ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಸಿಗುತ್ತೆ. ಮೇ ಬಿ ಒಂದು ವ್ಯಕ್ತಿ ಎಲ್ಲ ಒಂದ್ ಕಡೆ ಬ್ಯುಸಿ ಇರಬಹುದು, ಅಥವಾ ಅವರ ಬ್ಯುಸಿ ಇದ್ದಾರೆ ಅನ್ನೋ ಮಾತ್ರಕ್ಕೆ ನೀವು ಜಗಳ ಆಡ್ತಿದ್ದೀರಾ, ಇದು ಕೂಡ ಒಂದು ಕಾರಣ ಆಗ್ಬೋದು. ಬಟ್ ಖಂಡಿತವಾಗ್ಲೂ ಮ್ಯಾಕ್ಸಿಮಮ್ ನಿಮ್ಮಿಬ್ರ ಮಧ್ಯ ತುಂಬಾನೇ ಪ್ರೀತಿ ಇದೆ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ನೋಡಿ, we have lovers card. So lovers ಇರೋದ್ರಿಂದ ಇಲ್ಲಿ ತುಂಬಾ ಪ್ರೀತಿ ಇದೆ ಅಂಡ್ ಖಂಡಿತವಾಗ್ಲೂ there is lots of passion, confident relationship ಅಲ್ಲಿ ಬೇಕಾಗಿರುವಂತಹ mutual understanding, physically, mentally, emotionally ನೀವು ಆಲ್ರೆಡಿ ಕನೆಕ್ಷನ್ ಅಲ್ಲಿ ಇದ್ದೀರಾ. ಅಂಡ್ ಈ ಒಂದು ರಿಲೇಶನ್ಶಿಪ್ಗೆ ಯೂನಿವರ್ಸ್ ಪ್ರೊಟೆಕ್ಷನ್ ಇದೆ, ಯೂನಿವರ್ಸ್ ಗೈಡೆನ್ಸ್ ಇದೆ, ಏಂಜಲ್ಸ್ ಪ್ರೊಟೆಕ್ಷನ್ ಇದೆ. ಅಂಡ್ ಖಂಡಿತ ನೀವಿಬ್ರು ಮೇಡ್ ಫಾರ್ ಈಚ್ ಅದರ್. ಅದ್ರ ಸೇಮ್ ಟೈಮ್ ಒಂದು ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಕೂಡ ಇದಾಗಿರಬಹುದು. Something somewhere I feel like ನೀವಿಬ್ರು ಪಾಸ್ಟ್ ಲೈಫ್ ಇಂದನೂ ಕೂಡ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ. ಜನ್ಮ ಜನ್ಮದ ಅನುಬಂಧ ಅಂತ ಏನ್ ಕರೀತಾರೆ, ಸೊ ಇದು ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಜಗಳ ಆಗ್ಲಿ, ಬಟ್ ಮತ್ತೆ ನೀವಿಬ್ರು ಕಮ್ಯುನಿಕೇಶನ್ ಗೆ ಬರ್ತೀರಾ, ಕಮ್ಯುನಿಕೇಶನ್ ಮಾಡಿ ಮತ್ತೆ ಜಗಳ ಮಾಡ್ಕೊಂತೀರಾ. ಸೊ ಇಲ್ಲಿ ಯಾವುದೇ ರೀತಿ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಇಲ್ಲ. ಸೊ ಯಾವಾಗ್ಲೂ ಕೂಡ ಮಾತುಕತೆ ಇರುತ್ತೆ, ಯಾವುದೇ ಒಂದು ಫಾರ್ಮ್ ಅಲ್ಲೂ ಕೂಡ ನೀವಿಬ್ರು ಮಾತು ಮಾತಾಡ್ತಾನೆ ಇರ್ತೀರ. ಟೆಕ್ಸ್ಟ್ ಅಲ್ಲಿ ಆಗಿರ್ಬೋದು, ಕಾಲ್ಸ್ ಅಲ್ಲಿ ಆಗಿರ್ಬೋದು, ಅಥವಾ ಎಲ್ಲಾದ್ರೂ ಮೀಟ್ ಮಾಡಿದಾಗ ಏನಾದ್ರೂ ಒಂದು ಈ ತರ ಸಿಕ್ಕಿದ್ರು ಕೂಡ you will definitely speak in a very good manner. So ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ತುಂಬಾನೇ ಇಷ್ಟ ಆಗುತ್ತೆ ನಿಮ್ಮ ಗುಣ ಆಗಿರ್ಬೋದು, ನಿಮ್ಮ ಕ್ಯಾರೆಕ್ಟರ್ ಆಗಿರ್ಬಹುದು. ಸೊ ತುಂಬಾನೇ ಅವ್ರಿಗೆ ಇಷ್ಟ ಆಗುತ್ತೆ. ನಿಮ್ಮಲ್ಲಿ ಏನ್ ಅವ್ರಿಗೆ ಇಷ್ಟ ಆಗುತ್ತೆ ಅಂದ್ರೆ ಸ್ಟ್ರೈಟ್ ಫಾರ್ವರ್ಡ್, ನೀವು ಯಾವ ತರ ಒಳಗಡೆ ಫೀಲ್ ಮಾಡ್ತೀರಾ ಅದನ್ನ ನೀವು ಬಾಯಿಂದ ಹೊರಗಾಗ್ತೀರ. ಯಾವುದೇ ರೀತಿ ಆರ್ಟಿಫಿಷಿಯಲ್ ಆಗಿರೋದಿಲ್ಲ. You are not very dramatic ಅಂತಾನು ನಿಮ್ಮ ವ್ಯಕ್ತಿಗೆ ಅನ್ಸುತ್ತೆ. ಸೊ ಎಷ್ಟೇ ಅವರು ಕೂಗಾಡ್ಲಿ, ಕಿರ್ಚಾಡ್ಲಿ, ಅದೆಲ್ಲಾನು ಕೂಡ ನನ್ನ ಮೇಲೆ ತೀರಿಸ್ಕೋತಾರೆ, ತೋರಿಸ್ಕೋತಾರೆ. ಅವ್ರು ಯಾವುದೇ ರೀತಿ ಫೇಕ್ ಮಾಡ್ತಿಲ್ಲ. ಸೊ ಈ ಒಂದು ವ್ಯಕ್ತಿ is definitely ಇವ್ರು ನನಗ್ ಬೇಕು ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಇದೆ. ಎಷ್ಟೇ ನಿಮ್ಮಿಬ್ರ ಮಧ್ಯೆ ಇವಾಗ ಮನಸ್ತಾಪಗಳಿರ್ಲಿ ಅಥವಾ ಏನೇ ಆಗಿರ್ಲಿ ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿ, ಖಂಡಿತವಾಗ್ಲೂ ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ರೆ ಕೂಡ ಕಮ್ಯುನಿಕೇಶನ್ ಬರುತ್ತೆ. In the same time there is a love. So ಇಲ್ಲಿ ಈ ಈ ಒಂದು ಲವ್ ಹೆಂಗಿದೆ ಅಂತ ಅಂದ್ರೆ ಬಿಡ್ಸಕ್ ಆಗದಿರೋಂತ ನಂಟು ನಿಮ್ಮಿಬ್ರು ಮಧ್ಯೆ ಇದೆ ಅಂತ ಹೇಳ್ಬೋದು. So this is what I'm getting energy. And in the same time Page of Pentacles, ಎಲ್ಲೋ ಒಂದು ಕಡೆ ನೀವು ಪಾಸ್ಟ್ ಆಗಿರೋದನ್ನ ಅಥವಾ ಸೊ ಸಮಥಿಂಗ್ ನೀವೇನೋ ಮಾತಾಡಿದ್ರ, ಕೋಪದಲ್ಲಿ ಏನೋ ಮಾತಾಡಿದ್ರ, ಅದನ್ನ ನೀವು ತುಂಬಾನೇ ಯೋಚನೆ ಮಾಡ್ತಿದ್ರ, ಅಥವಾ ನಿಮ್ಮ ಪಾರ್ಟ್ನರ್ ತುಂಬಾನೇ ಯೋಚನೆ ಮಾಡಿರ್ಬೋದು. ಯಾವತ್ತಿಗೂ ನನ್ನ ವ್ಯಕ್ತಿ ಈ ತರ ಮಾತಾಡಿರ್ಲಿಲ್ಲ, ಇವತ್ತು ಅವ್ರು ನನ್ಗೋಸ್ಕರ ಈ ರೀತಿ ಎಲ್ಲ ಮಾತಾಡ್ಬಿಟ್ರಲ್ಲ, ಅವರ ಪಾಸ್ಟ್ ಬಗ್ಗೆ ಆಗಿರ್ಬೋದು, ಅಥವಾ something you have told very a bad words for your person ಅಂತಾನೂ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ನೀವೇನಾದ್ರೂ ಸಾರಿ ಕೇಳ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಸಾರಿನ ಕೇಳಿ. ಅಥವಾ ಅವ್ರೇನಾದ್ರೂ ನಿಮ್ಗೆ ಹರ್ಟ್ ಮಾಡಿದ್ರೆ ಖಂಡಿತವಾ ಅವರು ಕೂಡ ಸಾರಿ ಕೇಳ್ತಾರೆ. ಸೊ ಇಲ್ಲಿ ನೋಡಿ, ರಿಲೇಶನ್ಶಿಪ್ ಅಲ್ಲಿ ಈಗೋ ಇರಬಾರ್ದು, ಆಟಿಟ್ಯೂಡ್ ಇರಬಾರ್ದು. ಇವಾಗ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ನಿಮ್ಮ ಅವಶ್ಯಕತೆ ಇದೆ, ನಿಮ್ಗೆ ಅವ್ರ ಅವಶ್ಯಕತೆ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಆ ಜಗಳ ಅಲ್ಲಿಗೆ ಬಿಟ್ಟು ಮೂವ್ ಆನ್ ಆಗ್ತಾ ಇರ್ಬೇಕು, ಫಾರ್ವರ್ಡ್ ಆಗ್ತಿರ್ಬೇಕು. ಸೊ ಖಂಡಿತವಾಗ್ಲೂ I feel ಎಲ್ಲೋ ಒಂದು ಕಡೆ ನೀವು you have to be very happy. So relationship ಅಲ್ಲಿ ಹ್ಯಾಪಿನೆಸ್ ಇರ್ಬೇಕಂದ್ರೆ ಫರ್ಗಿವ್ನೆಸ್ ಇರಬೇಕು, ಅಪಾಲಜಿ ಇರಬೇಕು, ಸಾರಿ ಇರಬೇಕು, ಎಲ್ಲಾನು ಇರಬೇಕು. ಸೊ ಅವಾಗ ಮಾತ್ರ ಒಂದು ರಿಲೇಶನ್ಶಿಪ್ ಅಂತ ನಾವು ಕರಿತೀವಿ. ಸೊ ಖಂಡಿತವಾಗ್ಲೂ you have the time ಅಂತ ಅಂದ್ರೆ ನೀವು ಸಾರಿನ ಕೇಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಅಥವಾ ಅವರೇ ಏನಾದ್ರೂ ತಪ್ಪು ಮಾಡಿದ್ರೆ ಅವ್ರ ಕಡೆಯಿಂದನೂ ನಿಮ್ಗೆ ಸಾರಿ ಸಿಗುತ್ತೆ. Okay, and last card hermit ಇದೆ, ಮತ್ತೆ ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ. ಸೊ ಖಂಡಿತ ನ್ಯೂ ಬಿಗಿನಿಂಗ್ ಆಗುತ್ತೆ. ಮತ್ತೆ ಭರವಸೆ ಇಟ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ರಿಲೇಶನ್ಶಿಪ್ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಎವ್ರಿಥಿಂಗ್ will be fine ಅಂತ ನಾನು ಹೇಳ್ಬೋದು. ಎಲ್ಲೊಂದ್ ಕಡೆ ನಿಮ್ಮ ಮನಸ್ಥಿತಿ ಮೇಲೆ ತುಂಬಾನೇ ಪರಿಣಾಮ ಬೀರ್ತಾ ಇದೆ. ಸೊ ನನ್ನ ವ್ಯಕ್ತಿ ಹಂಗ್ ಮಾತಾಡ್ಬಿಟ್ರು, ನಾನ್ ಹಿಂಗ್ ಮಾತಾಡ್ಬಿಟ್ಟೆ, ಸೊ ಫ್ಯೂಚರ್ ಇದೇ ರೀತಿ ಇರುತ್ತಾ, ಅಥವಾ ಸಮಥಿಂಗ್ ಈ ಮೊಮೆಂಟ್ ಅಲ್ಲಿ ನೀವು ಹೆಂಗೆ ಯೋಚನೆ ಮಾಡ್ತಾ ಇದ್ರೆ ತುಂಬಾ ಟಾಕ್ಸಿಕ್ ಆಗಿ ಯೋಚನೆ ಮಾಡ್ತಾ ಇದ್ರ, ನನ್ನ ರಿಲೇಶನ್ಶಿಪ್ ಇದೇ ರೀತಿ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಆಗೋದಿಲ್ವಾ, ಅಥವಾ I think ಇಲ್ಲಿ ನೀವು ತುಂಬಾನೇ ಓವರ್ ಥಿಂಕ್ ಮಾಡ್ತಾ ಇದ್ರೆ in a negative way. So I think ಇದೆಲ್ಲ ಬೇಡವಾಗಿರುವಂತ ಎಮೋಷನ್ಸ್ ಅಂತ ನೀವು ಆಚೆಗೆ ಬನ್ನಿ. ಸೊ ಇಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ನಿಮ್ಮ ವ್ಯಕ್ತಿನೂ ಇಲ್ಲ, ನೀವು ಇಲ್ಲ. It's all about the current situation. So ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ತುಂಬಾ ಜನರ ಈವಿಲ್ ಐಸ್ ಇದೆ, ಕಣ್ ದೃಷ್ಟಿ ಇಲ್ಲ. ಕಣ್ ದೃಷ್ಟಿ ಬಿತ್ತು ಅಂತಂದ್ರೆ everything will come to an rub, ತುಂಬಾ ಮೆಸ್ ಆಗುತ್ತೆ, ಪ್ರಾಬ್ಲಮ್ಸ್ ಆಗುತ್ತೆ, ಎಲ್ಲನೂ ಕೂಡ ಆಗುತ್ತೆ. ಬಟ್ ನಾನೇನ್ ಹೇಳ್ಬೋದು ಅಂತಂದ್ರೆ ದಯವಿಟ್ಟು ಪೇಷನ್ಸ್ ಇಂದ ಇರಿ, ನಥಿಂಗ್ will happen ಅಂತ ಹೇಳ್ತೀನಿ. ಅಂಡ್ ಖಂಡಿತವಾಗ್ಲೂ ನಿಮ್ಮಿಬ್ಬರ ಮಧ್ಯೆ ಇರುವಂತ ಎಲ್ಲಾ ಸಮಸ್ಯೆಗಳು ಆದಷ್ಟು ಬೇಗ ದೂರ ಆಗುತ್ತೆ. ಖಂಡಿತ ನೀವು you can expect love restart again, reunion ಆಗುತ್ತೆ, ಅಥವಾ ಸಮಥಿಂಗ್ ನಿಮ್ ಕನೆಕ್ಷನ್ ಅಲ್ಲಿ ದೂರ ಆಗೇನೆ ರಿಯೂನಿಯನ್ ಆಗ್ಬೇಕಂತ ಏನೂ ಇಲ್ಲ. ಸೊ ಒಂದು ನ್ಯೂ ಬಿಗಿನಿಂಗ್ ಆಗೋಕ್ಕೆ ನೀವಿಬ್ಬರ ಒಂದು ರೀಯೂನಿಯನ್ ಮತ್ತೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ, ರೀಬರ್ತ್ ಆಗುತ್ತೆ ನಿಮ್ಮ ಕನೆಕ್ಷನ್. ಸೊ ಜಸ್ಟ್ ವೇಟ್ ಮಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.